ಹಿಂದಿನ ಕಾಲದಲ್ಲಿ ಡೂಪ್ಲೆಕ್ಸ್, ಈಗ ಡೂಪ್ಲೆಕ್ಸ್ ಅಂತಾರಲ್ಲ, ಹಾಗೆ ಡೂಪ್ಲೆಕ್ಸ್ ಮನೇನ ಹಿಂದೆ 80-90 ವರ್ಷದ ಹಿಂದೆ ಮಾಡಿರ್ತಕ್ಕಂಥ ಇದು.
ಹಾಂ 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 ಹಾಂ
ಇದು ಅದಕ್ಕಿಂತ 200 ವರ್ಷದ ಹಳೆ ಮನೆ ಇದು.
ಯಾವುದು
ಈ ಪೋರ್ಷನ್
ಈ ಪೋರ್ಷನ್ ಅದಕ್ಕಂತ ಅಲ್ಲಿ 200 ವರ್ಷ ಹಳೆಯದು.
200 ವರ್ಷದ್ದು.
ಓಕೆ.
ಇಲ್ಲಿರ್ತಕ್ಕಂಥ ಹೆಂಚುಗಳು ಕೂಡ ಅಷ್ಟೇ, ಎಲ್ಲ 1865ನೇ ಇಸ್ವಿಲಿ ಇರ್ತಕ್ಕಂಥ ಹೆಂಚುಗಳಿವೆಲ್ಲ.
ಹಾಂ ಹಾಂ ನೋಡಿ, ನಿಮಗೆ ನಾನು ಇನ್ನೊಂದು ಹೇಳಬೇಕು. ಏನಪ್ಪ ಅಂತಂದರೆ, ನಿಮಗೆ ನಾನು ಕುದುರೆ ಫಾರಮ್ ವೀಡಿಯೋ ಮಾಡಿದಾಗ ನಿಮಗೆ ಒಂದು ಗಂಡು ಕುದುರೆಗಳಿಗೆ ನಾನು ಇದು ಸ್ಟೇಬಲ್ಸ್ಗಳನ್ನ ತೋರಿಸಿದೆ ನಿಮಗೆ. ಸ್ಟೇಬಲ್ ತೋರಿಸಿ ಅಲ್ಲಿ ನಿಮಗೊಂದು ಹಂಚು, ಕೆಂಪಂಚು ಅಂತ ಒಂದು ತೋರಿಸಿದೆ. ಆ ಕೆಂಪಂಚು ಬಂದು ಬೇಸಲ್ ಮಿಷನಿಂದ ಇಂಪೋರ್ಟ್ ಆಗಿರೋವಂಥ ಹಂಚು, ಅದನ್ನು ನಿಮಗೆ ತೋರಿಸಿದೆ ನಾನು. 1865ನೇ ಇಸ್ವಿ ಅಂತ ಹೇಳಿದ್ದಲ್ಲ, ಅದೇ ಹಂಚು ನೋಡಿ ಇಲ್ಲೂ ಕೂಡ ಯೂಸ್ ಮಾಡಿರುವಂಥದ್ದು. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಬೇಸಲ್ ಮಿಷನ್. ನೋಡಿ ಅಲ್ಲಿ the Commonwealth Trust Limited patent 1865. ನೋಡಿ ಈ ಹಂಚು ಕೂಡ 1865ನೇ ಇಸ್ವಿಲಿ ನಿರ್ಮಾಣ ಅಂದರೆ ಮ್ಯಾನುಫ್ಯಾಕ್ಚರ್ ಆಗಿರೋ ಹಂಚು. ಸೊ ನೋಡಿ, ಯಾವುದೇ ವಿಷಯಗಳನ್ನ ಮಾತಾಡಬೇಕಾದ್ರೂ, ಅಂದರೆ ಏನೇ ಇನ್ಫಾರ್ಮೇಷನ್ ಕೊಡಬೇಕಾದ್ರೂ ಜನಗಳು ಈಗಿನ ಕಾಲದಲ್ಲಿ ಯಾರೂ ದಡ್ರಿಲ್ಲ. ಯಾಕೆ ಅಂತಂದರೆ ನಾವು ಹೇಳ್ತೀವಿ, ನಾವು ಹೇಳ್ಬಿಟ್ಟು ಅಂತ ಯಾರು ಜನಗಳು ನಂಬಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಜನಗಳು ತುಂಬ ಹುಷಾರಾಗ್ಬಿಟ್ಟಿದ್ದಾರೆ. ನಾವೇನೋ ಸುಳ್ಳು ಹೇಳಿ ವೀಡಿಯೋಗಳನ್ನ ಮಾಡಿ ಅವ್ರಿಗೆ ನಂಬಿಸೋ ಅಂತ ಆ ಜನ್ರೇಷನ್ ಇಲ್ಲ, ಹೊಂಟೋಯ್ತದು. ಈಗ ಯಾವಾಗ YouTube ಅನ್ನೋದು, Instagram ಅನ್ನೋದು, ಸೋಷಿಯಲ್ ಮೀಡಿಯಾ ಅನ್ನೋದು ಅವ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಇವಾಗ ಸುಳ್ಳಿಗೆ ಎಲ್ಲ ದಾರಿನೇ ಇಲ್ಲ. ಪ್ರತಿಯೊಂದು ವಿಷಯನೂ ನಾವೇನೇ ಹೇಳಕ್ಕೆ ಬಂದ್ರೂ ಅದಕ್ಕೊಂದು ಕರೆಕ್ಟಾಗಿರೋ ಒಂದು ಪ್ರೂಫ್ ಇರಬೇಕು. ಸೊ ಪ್ರೂಫ್ ಇಲ್ದಲೆ ಯಾವುದೇ ಕಾರಣಕ್ಕೂ ನಾವೇನು ಮಾತಾಡೋಕೆ ಹೋಗ್ಬಾರ್ದು. ನೋಡಿ, ಈ ಹಂಚುಗಳು ಕೂಡ ಆಗಿನ ಕಾಲದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂಥ ಹಂಚುಗಳು. ಸೊ ಹಂಚು ನೋಡೋಣ ನಾವು ಹೇಳ್ಬೋದು ಈ ಮನೆಗೆ ಎಷ್ಟು ವರ್ಷ ಹಳೇದಾಗೈತೆ ಅಂತ. 1865 ಅಂತಂದರೆ 1865 ಈಗ 2025 160 ವರ್ಷ ಹಳೆ ಆಗಿರುವಂಥ ಮನೆ ಇದು.
160 ವರ್ಷ.
ಬರೀ ಈ ಪೋರ್ಷನ್ ಮಾತ್ರ. ಈಗ ನಾವು ಈಗೇನು ನೋಡ್ಕೊಂಬಂದು ಕೆಳಗಡೆ, ಈಗ ನಾನು ಕೆಳಗಡೆ ನಿಮಗೆ ಹಾಲ್ ತೋರಿಸ್ದೆ, ಹಾಗೆಯೇ 2 ರೂಮ್ಗಳನ್ನ ತೋರಿಸ್ದೆ, ಒಂದು ಅಡುಗೆ ಮನೆ ತೋರಿಸ್ದೆ, ಮತ್ತು ನಿಮಗೆ ಸ್ಟೋರ್ ರೂಮ್ಗಳನ್ನ ತೋರಿಸ್ದೆ. ಸೊ ಅದು ಈ ಪೋರ್ಷನ್ ಏನಿದೆ, ಈ ಪೋರ್ಷನ್ಗೆ 160 ವರ್ಷ ಅಂತಂದರೆ ನೀವು ಲೆಕ್ಕ ಹಾಕ್ಬೋದು. ಈ ಕೆಳಗಡೆ ಇಲ್ಲಿ ಮೋಲ್ಡ್ ಹಾಕಿದಾರಲ್ಲ, ಇಲ್ಲಿ ನೋಡಿ, ಈ ಮೋಲ್ಡು ಕೂಡ ಆಗಿನ ಕಾಲದಲ್ಲಿ ಹಾಕಿರೋವಂಥ ಮೋಲ್ಡು. ಆಮೇಲೆ ಈಗ ಇದೇನು ನೋಡ್ತಾ ಇದ್ದೀವಲ್ಲ ಇದು, ಇದನ್ನು ಏನಪ್ಪ ಅಂತ ಅಂದರೆ ಆಗಿನ ಕಾಲದಲ್ಲಿ ಅವರು ನೀರು ಬೀಳೋದಕ್ಕೆ.
ನೀರು ಬೀಳೋದಕ್ಕೆ
ಹಾಗೆಯೇ ನೋಡಿ ಇಲ್ಲಿ ಈ ಕಿಟಕೆ ಅಂದರೆ ನೋಡಿ ಡೋರ್ಗಳು ನೋಡಿ, ಈ ಡೋರ್ಗಳು ನೋಡಿದ್ರೆ ಗೊತ್ತಾಗೋಗುತ್ತೆ ನಿಮಗೆ. ಕೆಳಗಡೆ ಎಲ್ಲ ಸ್ವಲ್ಪ ನೀರು ಬಿದ್ದು ನೀರು ಬಿದ್ದು ಸ್ವಲ್ಪ ಕಿತ್ತೋಗೈತೆ. ಆಗಿನ ಕಾಲದಲ್ಲಿ ಅವರು ಮಾಡಿರುವಂಥ ಡೋರ್ಗಳು. ಈ ಡೋರ್ಗಳ ವಿಶೇಷತೆ ಏನಪ್ಪ ಅಂತಂದರೆ ನೋಡಿ, ಈ ಡೋರ್ ಒಳಗಡೆ ಈ ಕಿಂಡಿಗಳು ಅಂದರೆ ಗಾಳಿ ಆಗಿರ್ಬೋದು, ಗಾಳಿಗೆ ಯಾವುದೇ ಥರ ಸಮಸ್ಯೆ ಆಗಬಾರ್ದು. ಅಂದರೆ ಆಗಿನ ಕಾಲದಲ್ಲಿ ನಮಗೆ ಇವಾಗ ಏನೋ ಟೆಕ್ನಾಲಜಿ ದುಡ್ಡು ಕೊಟ್ಟರೆ ಎಲ್ಲ ಬಂದ್ಬಿಡುತ್ತೆ, ಫ್ಯಾನ್ ಬರುತ್ತೆ, AC ಬರುತ್ತೆ, ಎಲ್ಲ ರೀತಿಲೂ ನಾವು ಇವಾಗ ಮನುಷ್ಯ ಕುತ್ಕೊಂಡಿರೋ ಜಾಗದಲ್ಲಿ ಬುಕ್ ಮಾಡಿದ್ರೆ ಎಲ್ಲ ಸಿಗೋ ಅಂಥ ನಮ್ಮ ಈ ಜನ್ರೇಷನಲ್ಲಿ ಆಗಿನ ಕಾಲದಲ್ಲಿ ಯಾವುದೇ ಥರ ಇರ್ತಿರ್ಲಿಲ್ಲ. ಹಣಕಾಸಿತ್ತು, ದುಡ್ಡಿತ್ತು, ಜಮೀನಿತ್ತು, ಎಲ್ಲ ಇತ್ತು. ಆದರೆ ಅದಕ್ಕೆ ತಕ್ಕನಾಗಿ ಬೆಲೆ ಇರ್ತಿರ್ಲಿಲ್ಲ. ಆದರೆ ಇವಾಗ ಎಲ್ಲ ಇದೆ, ಬೆಲೆನೂ ಇದೆ. ಅದೇ ರೀತಿಲಿ ಆಗೇನು ಮಾಡ್ತಿದ್ರು ಅಂದರೆ ವೆಂಟಿಲೇಷನ್ಗಳು ಅಂದರೆ ಈಗ ಗಾಳಿ, ಯಾವ ಗಾಳಿಗೆ ಸಮಸ್ಯೆ ಆಗಬಾರ್ದು, ಮನೆ ನೀವು ಹೆಂಗೆ ಇದ್ರೂ ಗಾಳಿಗೆ ಒಂದು ಚೂರು ಸಮಸ್ಯೆ ಆಗಬಾರ್ದು ಅಂತ. ಈ ಡೋರ್ ಏನಿದೆ, ಈ ಡೋರು ಬಂದು ನಾವು ಹೊರಗಡೆ ಹೋಗೋದಕ್ಕೆ ಆಯಿತಾ. ಈ ಡೋರಿಂದ, ಈ ಡೋರ್ ಏನಾರು ಓಪನ್ ಮಾಡಿದ್ರೆ ಈ ಡೋರಿಂದ ಇಲ್ಲಿಗೆ ಬೆಳಕು ಕೂಡ ಬರ್ಬಿಡುತ್ತೆ ನೋಡಿ. ನಿಮಗೆ ಓಪನ್ ಮಾಡ್ತೀನಿ. ನೋಡಿ ನೋಡಿ, ಈ ಡೋರು ಇಲ್ಲಿ ಓಪನ್ ಮಾಡಿದ್ರೆ ಇಲ್ಲಿ ಡೈರೆಕ್ಟ್ ಆ ದೇವ್ರ ಮನೆಗೆ ಲೈಟ್ ಹೋಗುತ್ತೆ, ಸೂರ್ಯನ ಬೆಳಕು. ಸೂರ್ಯ ಅಲ್ಲಿ ಉದಯಿಸ್ತಿದ್ರೆ, ಇಲ್ಲಿ ಸೂರ್ಯ ಉದಯಿಸಿದ್ರೆ ಅಲ್ಲಿ ದೇವ್ರ ಮನೆಗೆ ಆ ಸೂರ್ಯನ ಬೆಳಕುಗಳು ಕಿರಣಗಳು ಹೋಗಿ ಆ ದೇವ್ರ ಮನೆಗೆ ಬೀಳುತ್ತೆ. ಆಗಿನ ಕಾಲದಲ್ಲಿ ಎಷ್ಟು ಅವರು ಫಾರ್ವರ್ಡಾಗಿ ಈಗ ಹೇಳ್ತಾರೆ, ನಮ್ಮ ಇಂಡಿಯಾಗಿಂತ ಚೈನಾ 100 ವರ್ಷ ಮುಂದೆ ಇದೆ, ಎಲ್ಲದರಲ್ಲೂ ಟೆಕ್ನಾಲಜಿ ಆಗಿರ್ಬೋದು, ಅವರು ಮಾಡ್ತಾ ಇರೋವಂಥ ಎಲ್ಲ ಥರ ವಿವಿಧ ವಿವಿಧವಾದ ವಿಜ್ಞಾನಗಳು ಹಾಗೆ ಅವ್ರ ಮುಂದೆ ಇರ್ಬೋದು. ಆದ್ರೇ ನಮ್ಮ ಹಿರಿಯರು ಏನಿದ್ದಾರೆ ಅವರು ನಮಗೆ ಅವಾಗ ಅವ್ರು ಮಾಡಬೇಕಾದ್ರೆ ಅವ್ರಿಗೆ ತಿಳಿದಿದೆಯೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಹಿರಿಯರು ತಿಳಿದಲ್ಲೇ ಯಾವ ಕೆಲಸನೂ ಮಾಡೋಕೆ ಹೋಗ್ತಾರಿಲ್ಲ. ಈಗ ನಾವು ಹೆಂಗೆ ಸಿಂಪಲ್ಲಾಗಿ ನಾವೊಂದು ಎಕ್ಸಾಂಪಲ್ ತೊಗೊತೀವಿ ಅಂದರೆ, ಈಗ ನಾವು ಮಾಡಿದ್ರೆ ಬಿಡು ಮಕ್ಕಳು ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ಹೇಗೆ ತಂದೆ ತಾಯಿಯರು ಮಾಡ್ತಾರೆ, ಹಾಗೆ ಹಿರಿಯರು ಕೂಡ ನಾವು ಮಾಡಿರುವಂಥದ್ದು ಇನ್ನೂ 100 ವರ್ಷ, 200 ವರ್ಷ, 300 ವರ್ಷ ಆದ್ರೂ ಅದು ಹಾಗೇ ಪದ್ಧತಿ ಸಂಪ್ರದಾಯಗಳು ಏನೇನು ಮಾಡಿರ್ತಾರೆ ಅದೆಲ್ಲ ಹಾಗೇ ಹೋಗ್ತಾ ಹೋಗಬೇಕು. ಟೆಕ್ನಾಲಜಿ ಚೇಂಜ್ ಆಗ್ಬೋದು, ಜನಗಳು ಚೇಂಜ್ ಆಗ್ಬೋದು, ಆದ್ರೇ ಅವರು ಆಗಿನ ಕಾಲದಲ್ಲಿ ಮಾಡಿರುವಂಥದ್ದು ಇವತ್ತಿನವರೆಗೂ ಚೇಂಜ್ ಆಗಲ್ಲ. ಇಲ್ಲಿ ಓಪನ್ ಮಾಡಿದ್ರೆ ಬೆಳಗ್ಗೆ ಸೂರ್ಯ ಹುಟ್ಟಿದ್ರೆ ನೋಡಿ ಇಲ್ಲಿಂದ ಸನ್ಲೈಟು ಅಲ್ಲಿ ಬರುತ್ತೆ. ಹಾಗೆಯೇ ಇದೇನಿದೆ, ಇದು ಬಂದು ಮೋಲ್ಡು. ಈಗೇನು ನೋಡ್ತಾ ಇದೀವಲ್ಲ ಇದು ಕಂಪ್ಲೀಟಾಗಿ ನಾವು ಮೋಲ್ಡ್ ಅನ್ನೋ ಇದು ಕೂಡ ಆಗಿನ ಕಾಲದಲ್ಲಿ ಇದಾಗಿರ್ಬೋದು, ಏನು ಸುಣ್ಣ ಆಗಿರ್ಬೋದು, ಹಾಗೆಯೇ ಮೊಟ್ಟೆಗಳಾಗಿರ್ಬೋದು, ಜೇಡಿ ಮಣ್ಣುಗಳಾಗಿರ್ಬೋದು, ಈ ಮಣ್ಣುಗಳನ್ನ ಯೂಸ್ ಮಾಡಿ ಕಟ್ಟಿರೋವಂಥ ಮೋಲ್ಡು.
ಜೇಡಿ ಮಣ್ಣು.
ಆದರೆ ಇದು ಸ್ವಲ್ಪ ದಿನಗಳಾಗ್ತಾ ಆಗ್ತಾ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಸ್ವಲ್ಪ ಸಿಮೆಂಟ್ಗಳನ್ನ ಹಾಕಿ ಅವ್ರು ಪ್ಯಾಚಪ್ ವರ್ಕ್ಗಳನ್ನ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಆಗಿನ ಕಾಲದಲ್ಲಿ ಮಾಡಿರೋವಂಥದ್ದು ಒಂದು, ಈಗ ಕಾಲದಲ್ಲಿ ಮನೆ ಕಟ್ಸಿದ್ರೆ ಇವಾಗ ಹೇಳ್ತಾರೆ ನೋಡಿ, ಈಗಿನ ಕಾಲದಲ್ಲಿ ಮನೆ ಕಟ್ಟಿದ್ರೆ ಒಂದು 50 ವರ್ಷ 60 ವರ್ಷ ಬಂದರೆ ಸಾಕಪ್ಪ ಅಂತಾರೆ. ಇದು 160 ವರ್ಷ 200 ವರ್ಷ.
100.
ಸೊ ಇಲ್ಲಿಗೆ ಇಷ್ಟು ಅದು ಇನ್ನೂ 100 ವರ್ಷ ಮುಂದೆ ಹೋಗಬೇಕು ಅಂದರೆ ಇವೆಲ್ಲ ಮಾಡಲೇಬೇಕಾಗುತ್ತೆ. ಏನಂತೀರ?
ಹೌದು,
ಇದು ಹಂಚುಗಳು ನೋಡಿ, ಎಲ್ಲ ಹಳೆ ಕಾಲದ ಹಂಚು ನೋಡಿ.
ಹಳೆ
ಈ ಸ್ಟೆಪ್ಪಿಂದ ಅಲ್ಲಿಗೆ ಏನು ನೋಡ್ತಾ ಇದೀವಿ ನಾವು ನೋಡಿ, ಇಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ಈ ಸ್ಟೆಪ್ಪಿಂದ ಅಲ್ಲಿಗೆ ನೋಡ್ತಾ ಇದ್ದೀವಿ, ಈ ಪೋರ್ಷನ್ ಮಾತ್ರ ಇದು ಮನೆ. ಅಂದರೆ ಆ ಪೋರ್ಷನ್ ನಾವೀಗ ನೆಕ್ಸ್ಟ್ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಯಾವ ಥರ ಇರುತ್ತೆ ಆ ಪೋರ್ಷನ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಆದರೆ ಈ ಪೋರ್ಷನಿಂದ ಈ ಪೋರ್ಷನ್ ನೋಡ್ತಾ ಇದ್ದೀವಲ್ಲ, ಇದು 160 ವರ್ಷದ ಪೇಟೆಂಟ್, 1865ನೇ ಇಸ್ವಿಲಿ ನಾನು ಈಗ ಹಂಚನ್ನ ಏನು ನಿಮ್ಗೆ ತೋರಿಸಿದೆ, ಆಗಿನ ಇದರಲ್ಲಿ ಮಾಡಿರುವಂಥ ಮನೆ ಇದು.
120 ವರ್ಷ, 30 ವರ್ಷ.
ಇಲ್ಲಿಂದ ಇಲ್ಲಿಗೆ ಒಂದು ಪೋರ್ಷನ್ನು. ಸೊ ನೋಡಿ ಇಲ್ಲಿ ಮೋಲ್ಡು, ಅಲ್ಲಿ ಮೇಲ್ಗಡೆ ಯಾವ ಥರ ಅಂದರೆ ನೋಡಿ, ಇಲ್ಲಿ ಬಿದ್ದಂಥ ನೀರುಗಳು, ಇಲ್ಲಿ ಬಿದ್ದಂಥ ನೀರುಗಳು ಹೀಗೋಗುತ್ತೆ, ಇಲ್ಲಿ ಬಿದ್ದಂಥ ನೀರು ಇಲ್ಲೋಗುತ್ತೆ, ಹಾಗೇನೆ ಅಲ್ಲಿ ಬಿದ್ದಿರೋವಂಥ ನೀರು ಅಲ್ಲೋಗುತ್ತೆ. ಆಗಿನ ಕಾಲದಲ್ಲಿ ಏನು ಅಪ್ಪ ಮಾಡ್ತಿದ್ರು ಅಂದರೆ, ಈಗ ಬಿಸಿಲು ಬಂದಾಗ ಏನು ಮಾಡ್ತಿದ್ರು, ನೀರುಗಳನ್ನ ಕಟ್ತಾಯಿದ್ರು ಇಲ್ಲಿ ಮೇಲ್ಗಡೆ. ಯಾಕೆ ಅಂತ ಅಂದರೆ ಬಿಸಿಲು ಎಷ್ಟೇ ಬಿಸಿಲು ಬಂದ್ರೂ ಅವರು ನೀರು ಕಟ್ಬಿಡ್ತೀರಿ. ಈಗ ನಾವು ಹೊಸ ಮನೆಗಳಿಗೆ ಮೋಲ್ಡ್ ಹಾಕಿದಾಗ ಹೇಗೆ ಮೇಲ್ಗಡೆ ನಾವು ಅದಕ್ಕೊಂದು ಬಾಕ್ಸ್ ಬಾಕ್ಸ್ ರೀತಿಯಲ್ಲಿ ಮಾಡಿ ಅದಕ್ಕೆ ನೀರು ಚೆನ್ನಾಗಿ ಕ್ಯೂರಿಂಗ್ ಆಗಲಿ ಅಂತ ಮಾಡ್ತೀವೋ ಅದೇ ರೀತಿಲಿ ಅವಾಗ ಏನು ಮಾಡ್ತೀರಿ, ಆಗಿನ ಕಾಲದಲ್ಲಿ ಈ ಥರ ಬಾಕ್ಸ್ಗಳನ್ನ ಮಾಡಿ ಇಲ್ಲಿ ನೀರುಗಳನ್ನ ತುಂಬ್ತಾಯಿದ್ರು. ಸೊ ಈ ನೀರುಗಳನ್ನ ತುಂಬ ಇನ್ನೂ ನಮಗೆ ಸೆಕೆಯನ್ನು ಇನ್ನೂ ಕಂಟ್ರೋಲ್ ಮಾಡುತ್ತೆ. ಈಗ ಎಷ್ಟು ಸೆಕೆ ಇದೆ ಆ ಸೆಕೆ ಇನ್ನೂ ಕಂಟ್ರೋಲ್ ಮಾಡುತ್ತೆ. ನಿಮಗೆ ಆಗಿನ ಕಾಲದಲ್ಲಿ ಮದುವೆ ಮನೆ ಅಂದರೆ ಆಗಿನ ಕಾಲದಲ್ಲಿ ಚೌಟ್ರಿಗಳು ಏನಿರಲಿಲ್ಲ, ಅವರವರ ಮನೆ ಮುಂದೆನೇ ಇಲ್ಲಾಂದರೆ ಈ ಥರ ಮನೆಗಳಲ್ಲಿ ಏನು ಮಾಡ್ತಿದ್ರು, ಮದುವೆಗಳನ್ನ ಮಾಡ್ಕೊತಿದ್ರು. ನಮ್ಮ ಕುಣಿಗಲಲ್ಲಿ ಟೋಟಲಾಗಿ 3 ಮನೆಗಳನ್ನ ನೋಡ್ತು. ನನಗೇನು ನಿಮ್ಗೆ ಹೇಳಿದ್ನಲ್ಲ, 3 ಮನೆಗಳನ್ನ ತೋರಿಸ್ತೀನಿ. 3 ಮನೆಯೂ ಹಳೆ ಕಾಲದ ಮನೆ ಅಂತ. ಅದರಲ್ಲಿ 2 ಮನೆ ಬಂದು ನಮ್ಮ ಹಿಂದೂಗಳದ್ದೇ, ಅಂದರೆ ನಮ್ಮ ಹಿಂದೂಗಳ್ದಾಗಿರೋ 2 ಮನೆಯಲ್ಲೂ ಕೂಡ ಮದುವೆ ಮಾಡ್ತೀರಿ. ಆಗಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಮದುವೆಗಳನ್ನ ಮನೇಲಿ ಆದಷ್ಟು ಅಂದರೆ ಮದುವೆ ಆಗಿರ್ಬೋದು, ಏನೇ ಸಮಾರಂಭಗಳ ಫಂಕ್ಷನ್ಗಳು ಏನೇ ಆಗಿರ್ಬೋದು ಅದನ್ನು ಇಲ್ಲಿ ಮಾಡ್ತಿದ್ರು. ಅಲ್ಲೂ ನಿಮ್ಗೆ ತೋರಿಸ್ತೀನಿ ಮದುವೆ ಮನೆ ಹೆಂಗಿರುತ್ತೆ ಅಂತನೂ. ಸೊ ಬನ್ನಿ, ಅದಕ್ಕಿಂತ ಮುಂಚೆ ಇಲ್ಲೊಂದು ರೂಮ್ ಇದೆಯಾ, ರೂಮ್ ನೋಡ್ಕೊಂಬಂದ್ಬಿಡೋಣ. ರಾಘವಣ್ಣ, ಈ ರೂಮ್ ಬಗ್ಗೆ.
ಇದು ಹಾಗೆ ಹಳೆ ಚಿಕ್ಕದಾಗಿರ್ತಕ್ಕಂಥ ಒಂದು ರೂಮ್ ಈ ಮನೆ.
ಹಾಂ ಹಾಂ ಹಾಂ
200-300 ವರ್ಷದ ಮನೆಗಳು.
ಹಾಂ
ಆಗಿನ ಕಾಲದಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಆದರೆ ಇದನ್ನು ಯೂಸ್ ಮಾಡ್ಕೊತಾಯಿದ್ರು.
ಹಾಂ
ಸಣ್ಣ ಪುಟ್ಟ ಫಂಕ್ಷನ್ ಬೇರೆಯವರು ಅಕ್ಕಪಕ್ಕ ಮನೆಯವರೆಲ್ಲ ಯೂಸ್ ಮಾಡ್ಕೊತಿರ್ತಕ್ಕಂಥ ಒಂದು ಜಾಗ ಇದು.
ಹಾಂ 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 ಬನ್ನಿ
ಇದು ಕೂಡ ಮರಗಳೆಲ್ಲ ಟೀಕಿಂದ ಮಾಡಿರ್ತಕ್ಕಂಥ ಮರಗಳು.
ನೋಡಿ, ಆಗಿನ ಕಾಲದಲ್ಲಿ ಮದುವೆ ಫಂಕ್ಷನ್ ಆಗ್ತಿದ್ದು ಮನೆ ಇದು. ಸ್ವಲ್ಪ ಎಳೆದು ಬಿಡ್ತೀನಿ, ಇದು ಸ್ವಲ್ಪ ನೀಟಾಗಿ ಕಾಣಲಿ. ಫಂಕ್ಷನ್ಗಳಾಗಿರ್ಬೋದು, ಬೇರೆ ಮನೆ ಅಕ್ಕಪಕ್ಕದಲ್ಲಿ ಮನೇಲಿರೋ ಫಂಕ್ಷನ್ಗಳಾಗಿರ್ಬೋದು, ಇಲ್ಲಿ ಅವರು ಮಾಡ್ತಾಯಿದ್ರು. ನೋಡಿ, ಈ ಜಾಗ ಏನಿದೆ ಇಲ್ಲಿಂದ ಇಲ್ಲಿಗೆ ಈ ಜಾಗದಲ್ಲಿ ಮದುವೆ ಫಂಕ್ಷನ್ಗಳು, ಹಾಗೆ ಯಾವ್ದಾದ್ರು ಸಣ್ಣ ಪುಟ್ಟ ಬರ್ತಡೇ ಫಂಕ್ಷನ್ಗಳು ಆಗಿನ ಕಾಲದಲ್ಲಿ ಆ ಫಂಕ್ಷನ್ಗಳನ್ನ ಇಲ್ಲಿ ಮಾಡ್ತಾಯಿದ್ರು. ಏನಿದೆ ಈ ಗೋಡೆ ನೋಡಿ, ಹೆಚ್ಚು ಕಮ್ಮಿ ಒಂದು 20 ಅಡಿ ಎತ್ತರ ಇದೆ. ಈ ಹಂಚು ಒಂದು ಸತಿ ಏನಾಗಿತ್ತು ಅಂತಂದರೆ, ಒಂದು ಸತಿ ಹಂಚಿದು ಒಡೆದೋಗಿತ್ತು. ನಾವೇನು ಮಾಡ್ದೋ, ಇಲ್ಲಿ ಯಾರು ಹಂಚನ್ನ ತೆಗ್ಸ್ಬಿಟ್ಟು ಹಾಕ್ಸೋಣ ಅಂದ್ಬಿಟ್ಟು ಕರೆದೋ ಒಬ್ರನ್ನ. ಅವ್ರೇನಂತಂದ್ರು ನೋಡ್ಬಿಟ್ಟು, ಸರ್ ಈ ಹಂಚನ್ನ ನಾವು ಒತ್ತಕ್ಕೆ ಆಗಲ್ಲ, ನಾವು ಮುಟ್ಟಕ್ಕೆ ಆಗಲ್ಲ, ಯಾಕೆಂದರೆ ಅಷ್ಟು ಹೈಟ್ ಐತಿ ಇದು ಹಂಚು, ಈ ಮಟ್ಟಕ್ಕೆ ಹಂಚ್ಗಳನ್ನ ನಾವು ಎಲ್ಲೂ ನೋಡೋಕ್ಕಾಗಲ್ಲ ಕುಣಿಗಲಲ್ಲಿ ಅಂತಲೂ ಅಂತ ಅಂದಿದ್ರು.
ಇದನ್ನು ತೆಗಿತಾ ಇಲ್ಲ,
ನೋಡಿ, ಇಷ್ಟು ಇಲ್ಲಿಂದ ಅವರು ಇಲ್ಲಿ ಫಂಕ್ಷನ್ಗಳು ಮಾಡ್ಕೊಂಡ್ರೆ ನೆಕ್ಸ್ಟು ಇಲ್ಲೇನು ಮಾಡ್ತಿದ್ರು ಅಂದರೆ ನೋಡಿ, ಇಲ್ಲಿಗೊಂದು ಗೋಡೆ ಬರ್ತಿತ್ತು. ಅದೇ ಈ ಗೋಡೆ ಸ್ವಲ್ಪ ಸೀಲ್ ಮಾಡಿದರು. ಅಂದರೆ ಇಲ್ಲಿ ಇದು
ಅದು ಫಂಕ್ಷನ್ ಅಲ್ಲೇ ನಾವು ಈಗ ನಾವು ರೀಸೆಂಟಾಗಿ ಅದು ಗೋಡೆ ಹಾಕಿದ್ವಿ.
ಅಂದರೆ ಇದು ಅಲ್ಲಿ ಇದು ಫಂಕ್ಷನ್ ಅಲ್ಲ ಅಂತಂದರೆ ಸ್ವಲ್ಪ ಜನ ಅಲ್ಲಿ, ಸ್ವಲ್ಪ ಜನ ಇಲ್ಲಿ.
ಸ್ವಲ್ಪ ಜನ ಜಾಸ್ತಿ ಆದಾಗ ಅಲ್ಲಿ ಊಟಕ್ಕೆ ಅಲ್ಲಿ ಇದು ಮಾಡ್ತಾರೆ.
ಓಕೆ ಓಕೆ, ನೋಡಿ ಇಲ್ಲೂ ಒಳಗಡೆ ಹೋಗ್ಬಿಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಏನಾಗಿತ್ತಪ್ಪ ಅಂತಂದರೆ ನೋಡಿ, ಇದು ಈ ಪೋರ್ಷನ್ ಏನು ಈಗ ನೋಡ್ತಾ ಇದ್ದೀವಿ, ಇಷ್ಟು ಪೋರ್ಷನ್ ಇದೆಯಲ್ಲ, ಈ ಪೋರ್ಷನ್ ಏನಾಗಿತ್ತಪ್ಪ ಅಂದರೆ ಈ ಪೋರ್ಷನಲ್ಲಿ ಇಲ್ಲಿಗೆ ಅರ್ಧಕ್ಕೆ ಒಂದು ಗೋಡೆ ಇತ್ತು ಇಲ್ಲಿ ತನಕ. ಸೊ ಇಲ್ಲಿ ತನಕ ಒಂದು ಗೋಡೆ, ಇಲ್ಲಿಂದ ಈ ಪೋರ್ಷನಿಗೆ ಅರ್ಧ ಗೋಡೆ. ಆಮೇಲೆ ಮದುವೆ ಫಂಕ್ಷನ್ಗಳು ಆಗ ನಮ್ಮ ತಾತ ಏನಪ್ಪ ಅಂತಿದ್ರು ಅಂದರೆ, ಇಲ್ಲಿಗೆ ಒಂದು ಗೋಡೆ ಇತ್ತಲ್ಲ, ಈ ಗೋಡೆಯಲ್ಲಿ ಈ ಕಡೆ ಗಂಡಿನ ಕಡೆಯವರು, ಹಾಗೇನೆ ಈ ಕಡೆ ಹೆಣ್ಣಿನ ಕಡೆಯವರು, ಅವರು ಬಟ್ಟೆ ಬದಲಾಯಿಸೋದಾಗಿರ್ಬೋದು, ಇಲ್ಲ ಮಲ್ಕೊಳ್ಳೋಕ್ಕೆ ಜಾಗ ಆಗಿರ್ಬೋದು, ಪ್ರತಿಯೊಂದಕ್ಕೆ ಏನು ಮಾಡಿದರು, ಈ ಗೋಡೆಯಿಂದ ಈ ಗೋಡೆ ಈ ಕಡೆ ಒಬ್ಬರು ಗಂಡಿನ ಕಡೆಯವ್ರಿಗೆ, ಈ ಕಡೆ ಹೆಣ್ಣಿನ ಕಡೆಯವ್ರಿಗೆ, ಹಾಗೆ ಅವರು ಹತ್ತಬೇಕು ಇಳಿಬೇಕು ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆನೂ ಒಂದು ಮನೆ ಕೂಡ ಮಾಡಿದರು ಅವಾಗ. ನೋಡಿ, ಇದು 300 ವರ್ಷ ಹಳೆ ಮನೆ ಇದು. ಆಗಿನ ಕಾಲದಲ್ಲಿ ಎಷ್ಟು ಬುದ್ಧಿ ಉಪಯೋಗಿಸೋರು ಮಾಡಿರ್ತಾರೆ ಅಂದರೆ, ನೋಡಿ ಇಲ್ಲಿ ಏನು ನೋಡ್ತಾ ಇದ್ದೀವಿ, ಇದು ಇಲ್ಲಿಗೆ ಒಂದು ಮೆಟ್ಲಿತ್ತು. ಈ ಮೆಟ್ಲು ಇಳ್ಕೊಂಡು ನಾವು ಕೆಳಗಡೆ ಹೋದರೆ ಈ ಮನೆ ಇಲ್ಲಿ ಒಂದು ರೂಮ್ ಇದೆ. ಈ ರೂಮಿಂದ ಮತ್ತೆ ಒಳಗಡೆ ಹೋದರೆ ಇಲ್ಲಿ ಮತ್ತೆ ಅದೇ ಥರ ಸೇಮ್ ಒಂದು ಹಾಲ್ ಬರುತ್ತೆ. ಆಗಿನ ಕಾಲದಲ್ಲೇ ಇಲ್ಲಿ ಮೆಟ್ಲು ಇಳ್ದು ಈ ಕಡೆಯಿಂದಲೇ ಎಂಟ್ರೆನ್ಸು, ಆ ಕಡೆ ಯಾಕೆ ಅಂದರೆ ನಾವೀಗ ಮೊದಲೇ ನೋಡ್ಕೊಂಬಂದ್ವಲ್ಲ, ಅದು 160 ವರ್ಷದ ಆಗ ಕಟ್ಟಿರುವಂಥದ್ದು. ಇದು ಸಿಕ್ಕಾಪಟ್ಟೆ ಹಳೇದಾಗಿರೋದ್ರಿಂದ ಇದಕ್ಕೂ ಅದಕ್ಕೂ ಕನೆಕ್ಷನ್ ಇರಲಿಲ್ಲ ಅವಾಗ.
ಇದು 200 ವರ್ಷಗಳ ಹಿಂದೆ ಇಲ್ಲಿ ದರ್ಜಿಗರು ಅಂದರೆ ಈಗಿನ ಮರಾಠಿ ಜನಗಳು ಇಲ್ಲಿ ಇದ್ದಿದ್ದು.
ಹ್ಞೂ
ಈ ಮನೆ ಕಟ್ಟಿದ್ದು ಕೂಡ ಅವರು ಮರಾಠೀಸ್ ಕಟ್ಟಿದ್ದು, ದರ್ಜಿಗರು ಕಟ್ಟಿದ್ದು ಅಂತ ಈ ಬೀದಿಲಿ ಇದ್ದಿದ್ದು ಅವರು
ಹ್ಞೂ ಹ್ಞೂ ಅಂದರೆ ಬರೀ ಈ ಪೋರ್ಷನ್ ಮಾತ್ರ ಮರಾಠಿಯವರು ಕಟ್ಟಿದ್ದು, ಮುಂದೆಗಡೆ ಪೋರ್ಷನ್ ಬಂದು
ಕಟ್ಟಿದ್ದು. ಅದು ಬಂದು ಇಲ್ಲಿರ್ತಕ್ಕಂಥ ಬಣಜಿಗಾನ ಅಂತ ಒಂದು ಜನಾಂಗ ಆ ಪೋರ್ಷನ್ನ ಕಟ್ಟಿ ಇದು ಮಾಡಿ.
ಹಾಂ ಓಕೆ. ಇದು ಭಯ ಇವತ್ತಿನವರೆಗೂ ಇದೇ ರೀತಿಲಿ ಇದೆಯಲ್ಲ. ಈಗ ಇಲ್ಲಿ ಯಾವುದೇ ಥರ ಸಿಡ್ಲು ಆಗಿ ಹೊಡೆದಿರೋದು, ಯಾವುದೇ ಥರ ಇಲ್ಲ ಹಂಚು ಏನೋ ಒಂಥರ ಬಿದೋಗಿರೋದು ಅವ ಇದುವರೆಗೂ ಇವತ್ತಿನವರೆಗೂ ನಾವು ಯಾವುದೇ ಥರ ಫೀಲ್ ಆಗಿಲ್ಲ.
ಯಾವುದು ಏನೂ ಆಗಿಲ್ಲ, ಯಾವುದೇ ಥರ ಫೀಲ್ ಆಗಿಲ್ಲ, ಅಷ್ಟು ಗಟ್ಟಿಯಾಗಿ ಕಟ್ಟಿದ್ದಾರೆ ಇದು.
ಹಾಂ, ಅಂದರೆ ಅದು ಏನಾಗಿತ್ತು ಅಂದರೆ ಇವಾಗ ರೀಸೆಂಟಾಗಿ ಈ ಇದನ್ನ ಏನಕ್ಕಪ್ಪ ಮುಚ್ಚಿದ್ರು ಅಂದರೆ, ಇದನ್ನು ಒಬ್ಬರು ಬಾಡಿಗೆ ಅಂತ ಕೊಟ್ಟಿದ್ರು. ಈಗ ಮನೆ ಈ ಕೆಳಗಡೆ ಮನೆ ಏನಿದೆ ಇದನ್ನು ಈ ಪೋರ್ಷನ್ನ ಕೆಳಗಡೆ ಪೋರ್ಷನ್ನ ಬಾಡಿಗೆ ಕೊಟ್ಟಿದ್ರು. ಸೊ ಅವ್ರಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಅವರ ಐಟಮ್ಗಳೇನೋ ಅವ್ರದ್ದು ತುಂಬ ಅಂಗಡಿ ಐಟಮ್ಗಳು ಏನೋ ಹಾಕ್ಕೊಬೇಕು ಅಂದ್ಬಿಟ್ಟು ಸೊ ಇದನ್ನು ಅವರು ಒಂದು ರೀತಿ ಗೋಡನ್ ರೀತಿಲಿ ಮಾಡ್ಕೊಂಡು ಕೊಟ್ಟಿದ್ರು. ಸೊ ಅಂದರೆ ಕೆಳಗಡೆ ಇಬ್ಬರು ಇರ್ತಿದ್ರು, ಬಟ್ ಇಲ್ಲಿ ಮೇಲ್ಗಡೆ ಸ್ವಲ್ಪ ಗೋಡನ್ ಹಾಕೊಳ್ಳೋ ರೀತಿಲಿ ಮಾಡಿದರು. ಸೊ ಅದಕ್ಕೋಸ್ಕರ ಈ ಕಾಂಪೌಂಡ್ನ ಅವಾಗ ಹಾಕಿದ್ರು. ಆದರೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಭಯ ಪಡ್ಕೊತಿದ್ದೋ, ಅಂದರೆ ನಮಗೆ 4 ವರ್ಷ 5 ವರ್ಷ ಇರ್ಬೇಕಾದ್ರೆ ಈ ಕಾಂಪೌಂಡ್ ಹಾಕ್ಬಿಟ್ಟಿದ್ರಲ್ಲ, ಆಗ ನಮಗೊಂಥರ ಭಯ ಹೊರಗಡೆ ಬರೋಕ್ಕೆ, ಯಾವ್ದು ಇವಾಗ ಇವನೇನಾರು ಕೂಡ ಹಾಕ್ಬಿಟ್ಟವ್ರೇನಪ್ಪ, ಅದು ದಿಗ್ಬಂಧನ ಏನಾರು ಮಾಡ್ಬಿಟ್ಟವ್ರೇನಪ್ಪ ಅಂತ. ಅದು ಇನ್ನು ಮೇಲೆ ಬರೋಕ್ಕೆ ನಾವು ಭಯ ಪಡ್ಕೊತಿದ್ದೋ. ಹೋಗ್ತಾ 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 ನಮಗೆ ಇದು ಹೆಂಗಾಗೋಯ್ತು ಅಂದರೆ, ಮನೇಲಿ ನಮ್ಮ ಮನೆ ಕೆಳಗಡೆ ಇರೋದ್ಕಿಂತ ಬರೀ ಮೇಲ್ಗಡೆನೇ ಇಲ್ಲೇ ಇರ್ತಿದ್ದೋ. ಯಾಕೆಂದ್ರೆ ಅಷ್ಟು ಇಲ್ಲಿ ಬಂದರೆ ಯಾರಿಗೂ ಹೊರಗಡೆ ಹೋಗ್ಬೇಕು ಅಂತ ಯಾರಿಗೂ ಅನ್ಸೋದಿಲ್ಲ. ಯಾಕೆಂದರೆ ಆ ರೀತಿಲಿ ಇದು ಮಾಡಿರೋವಂಥ ಮನೆ ಇದು. ತಗೋಣ, ಇದು ಡೈಮೆನ್ಷನ್ ಎಷ್ಟೈತೆ ಇದು?
ಇದು 80 ಇಂಟು 37.5 ಇದೆ.
ಹಿಂಗೆ ಹಿಂಗೆ 80, ಹಿಂಗೆ ಹಿಂಗೆ 30?
ಇದು ಪೂರ್ವ ಪಶ್ಚಿಮ 80, ಉತ್ತರ ದಕ್ಷಿಣ 37.5.
ಹಾಂ ಹಾಂ ಓಕೆ.
ರಾಘವಣ್ಣ, ಇದು ಮುಂಚೆ ಒಂದು ಸ್ಕೂಲ್ಗೆ ಕೊಟ್ಟಿದ್ರು, ಅಂದರೆ ಯಾವುದೋ ಇಲ್ಲೊಂದು ವಾಸವಿ ಸ್ಕೂಲು.
ವಾಸವಿ
ಅದು ಅಂದರೆ ನೀವು ತಗೊಳ್ಳೋಕ್ಕಿಂತ ಮುಂಚೆನೇ ಅಲ್ವಾ ಅದು?
ಮುಂಚೆ ಇತ್ತು.
ಅವ್ರು ಎಷ್ಟು ವರ್ಷ ಇಲ್ಲಿ ಸ್ಕೂಲ್ ನಡೆಸಿದ್ರು ರಾಘವಣ್ಣ?
ಅವರು 10 ವರ್ಷ.
10 ವರ್ಷ ಇಲ್ಲಿ ಸ್ಕೂಲ್ ಮಾಡಿದ್ರಾ ಅವರು?
ಹ್ಞೂ,
ಸರಿ ಸರಿ ಸರಿ. ಅಂದರೆ ವಾಸವಿ ಅವರು ಅಲ್ಲಿ ಸೊಸೈಟಿ ಇದೆಯಲ್ಲ, ಆ ವಾಸವಿ ಕಡೆಯವರು.
ವಾಸವಿ. ಹ್ಞೂ,
Okay okay okay. ತುಂಬ thanks Raghavanna. ನನಗೆ ನಾನು ಕೇಳಿದ ತಕ್ಷಣ ಭಾರಿ ಮಾಡ್ಕೊಂಡು ಹೋಗು ಅಂತ ಅಂದೆ ವಿಡಿಯೋನ.
ಓಕೆ ರೀ,
ಇಷ್ಟ ಗಂಟ ಕೋಪ್ರೇಟ್ ಮಾಡಿದ್ದಕ್ಕೆ ತುಂಬ thanks.
ನೀನು ಒಳ್ಳೇದಾಗಲಿ, ನಿನ್ನ ಯೂಟ್ಯೂಬರಾಗಿ ನಿನ್ನ ಮುಂದೆ ಚೆನ್ನಾಗಿ ಮೂಡಿ ಬರಲಿ ಅಂತ ಒಂದು.
ನೀವು ಆಶೀರ್ವಾದ ಇದ್ದರೆ ಎಲ್ಲ ಒಳ್ಳೇದಾಗುತ್ತೆ ರಾಘವಣ್ಣ.
ಓಕೆ.
ತುಂಬ thanks.